ಪ್ರತಿ ಸಕ್ಕರೆ ಕಾರ್ಖಾನೆಗಳ ಮುಂದೆ ಸರ್ಕಾರವೇ ವೇಬ್ರಿಜ್ ಅಳವಡಿಸಲಿ, ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಒತ್ತಾಯ. ಪ್ರತಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸರ್ಕಾರವೇ ತೂಕದ ಯಂತ್ರಗಳನ್ನು ಅಳವಡಿಸಬೇಕು ಮತ್ತು ಈ ಯಂತ್ರಗಳನ್ನು ರಾಜ್ಯ ಸರ್ಕಾರದ ಸಿಬ್ಬಂದಿಗಳೇ ನಿರ್ವಹಿಸಬೇಕೆಂದು ಮಾಜಿ ಸಚಿವ ಮತ್ತು ಅಥಣಿ ಶುಗರ್ಸ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಶ್ರೀಮಂತ್ ಪಾಟೀಲ್ ಸರ್ಕಾರವನ್ನ ಆಗ್ರಹಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸುಮಾರು ಎಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳ ಆವರಣದಲ್ಲಿಯೇ ಸರ್ಕಾರ ಅಧಿಕೃತವಾಗಿ ತೂಕದ ಯಂತ್ರಗಳನ್ನು ಅಳವಡಿಸಿದ್ದಲ್ಲಿ ಮಾತ್ರ ತೂಕದಲ್ಲಾಗುವ ಮೋಸವನ್ನ ತಡೆಯಲು ಸಾಧ್ಯ ಎಂದರು. ಅಧಿವೇಶನಗಳಲ್ಲಿ ತೂಕದ ಮೋಸದ ಬಗೆಗೆ ಚರ್ಚೆ ಆಗುತ್ತಲೇ ಇದೆ, ಆದರೆ ಇಂದಿನವರೆಗೂ ಪರಿಹಾರ ಮಾತ್ರ ಸಿಕ್ಕಿಲ್ಲ ಎಂದ ಅವರು, ರೈತರಿಗೆ ಕಾರ್ಖಾನೆಗಳು ತೂಕದಲ್ಲಿ ಮಾಡುತ್ತಿರುವ ಮೋಸವನ್ನು ತಡೆಯುವ ದೃಷ್ಟಿಯಿಂದ ನಾನು ನನ್ನ ಮಾಲೀಕತ್ವದ ಸಕ್ಕರೆ ಕಾರ್ಖಾನೆ ಪ್ರಾರಂಭಗೊಳ್ಳುವ ಮೊದಲಿನಿಂದ ಮತ್ತು ನಂತರವೂ ಹೋರಾಟ ಮಾಡುತ್ತಲೇ ಬಂದಿದ್ದೇನೆ ಎಂದು ಎರಡ್ ಸಾವಿರದ ಒಂದರಿಂದ ಇಲ್ಲಿಯವರೆಗೆ ಮಾಡಿದ ಹೋರಾಟದ ದಾಖಲೆಗಳನ್ನು ಬಿಡುಗಡೆಗೊಳಿಸಿದರು. ಎರಡ್ ಸಾವಿರದ ಮೂರರಲ್ಲಿ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವ ವಹಿಸಿದ್ದ ಮಾಜಿ ಶಾಸಕ ಮೋಹನ್ ಶಹಾ ಅವರಿಗೆ ಮನವಿಯೊಂದನ್ನ ಕೊಟ್ಟು ಪ್ರತಿ ಸಕ್ಕರೆ ಕಾರ್ಖಾನೆಯ ಮುಖ್ಯ ದ್ವಾರದಲ್ಲಿ ತೂಕದ ಯಂತ್ರವನ್ನ ಸ್ಥಾಪಿಸಿ ಮತ್ತು ಈ ಯಂತ್ರವನ್ನ ನೀವೇ ನಿರ್ವಹಿಸಿ ಮತ್ತು ಇದಕ್ಕೆ ತಗುಲುವ ಎಲ್ಲ ವೆಚ್ಚವನ್ನ ನಾನು ಭರಿಸುತ್ತೇನೆ ಎಂದು ಆಗ್ರಹಿಸಿದ್ದೆ. ಆದರೆ ಇಲ್ಲಿಯವರೆಗೂ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಇಷ್ಟಕ್ಕೆ ಸುಮ್ಮನಾಗದ ನಾನು ಎರಡ್ ಸಾವಿರದ ಐದರಲ್ಲಿ ಅಂದಿನ ಸರ್ಕಾರದಲ್ಲಿ ಸಕ್ಕರೆ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಅಮರೇಗೌಡ ಬಯ್ಯಾಪುರ್ ಇವರನ್ನು ಭೇಟಿ ಮಾಡಿ ಸರ್ಕಾರದಿಂದಲೇ ತೂಕದ ಯಂತ್ರಗಳನ್ನು ಅಳವಡಿಸಬೇಕೆಂದು ಆಗ್ರಹಿಸಿದ್ದ ಪರಿಣಾಮ ಜಿಲ್ಲೆಯ ಕೆಲ ಭಾಗಗಳಲ್ಲಿ ತೂಕದ ಯಂತ್ರಗಳನ್ನು ಅಳವಡಿಸಲಾಯಿತು. ಆದರೂ ಇದು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿಲ್ಲ ಎಂದು ಹೇಳಿದರು. ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ಸ್ಥಳೀಯ ಇಬ್ಬರು ರೈತರಿಂದ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೂಕದಲ್ಲಾಗುತ್ತಿರುವ ಮೋಸವನ್ನ ಸರಿಪಡಿಸಬೇಕೆಂದು ಆಗ್ರಹಿಸಿ ರಿಟ್ ಅರ್ಜಿ ಹಾಕಿ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕೆಂದು ಆಗ್ರಹಿಸಲಾಗಿತ್ತು. ಆದರೆ ಉಚ್ಚ ನ್ಯಾಯಾಲಯ ಇದು ನ್ಯಾಯಾಲಯದ ವ್ಯಾಪ್ತಿಗೆ ಬರುವುದಿಲ್ಲ, ಆದರೂ ಸರ್ಕಾರಕ್ಕೆ ತೂಕದಲ್ಲಾಗುತ್ತಿರುವ ಮೋಸವನ್ನ ತಡೆಯುವ ಕುರಿತು ಕ್ರಮ ಕೈಗೊಳ್ಳಬೇಕು ಎಂದು ನಿರ್ದೇಶನ ಕೂಡ ಕೊಟ್ಟಿತ್ತು ಎಂದ ಅವರು, ಎರಡ್ ಸಾವಿರದ ಹತ್ತರಲ್ಲಿ ಕಾರ್ಖಾನೆಗಳು ತೂಕದಲ್ಲಿ ಯಾವ ರೀತಿ ಮೋಸ ಮಾಡುತ್ತವೆ ಎನ್ನುವ ಕುರಿತು ವಿವರವಾಗಿ ಮಾಹಿತಿ ಕೊಡುವ ಮೂಲಕ ಸರ್ಕಾರದ ಗಮನ ಸೆಳೆದೆ ಎಂದು ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ರೈತರಿಗಾಗುವ ಮೋಸ ತಪ್ಪಿಸಲೆಂದು ಜಿಲ್ಲೆಯ ಅನೇಕ ಪ್ರಮುಖ ಸ್ಥಳಗಳಲ್ಲಿ ತೂಕದ ಯಂತ್ರಗಳನ್ನು ಸ್ಥಾಪಿಸಿದ್ರು. ಆದರೆ ಇಲ್ಲಿ ತೂಕ ಮಾಡಿಕೊಂಡು ಹೋಗುವ ಕಬ್ಬಿನ ವಾಹನಗಳಿಗೆ ಸಕ್ಕರೆ ಕಾರ್ಖಾನೆಗಳು ಪ್ರವೇಶ ನಿರಾಕರಿಸಿದವು. ಇದರ ಪರಿಣಾಮ ಈ ತೂಕದ ಯಂತ್ರಗಳು ಅನೇಕ ವರ್ಷಗಳಿಂದ ನಿರುಪಯುಕ್ತವಾಗಿವೆ ಎಂದು ಹೇಳಿದರು.
ಎರಡು ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಈ ಹಿಂದಿಗಿಂತಲೂ ಸದ್ಯದ ಸ್ಥಿತಿಯಲ್ಲಿ ತೂಕದಲ್ಲಿ ಭಾರಿ ಮೋಸ ನಡೆಯುತ್ತಿದ್ದು, ಇದನ್ನು ತಡೆಯಲು ತಕ್ಷಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ದ ಪರಿಣಾಮ ಸಿದ್ದರಾಮಯ್ಯನವರು ಸಕ್ಕರೆ ಇಲಾಖೆಗಳ ಮೂಲಕ ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸಿದ್ರು. ಆದರೆ ಇದಾದ ಕೆಲವೇ ತಿಂಗಳಲ್ಲಿ ಚುನಾವಣೆ ಬಂದ ಪರಿಣಾಮ ಯಾವುದೇ ಕ್ರಮ ಜರುಗಿಸಲು ಸಾಧ್ಯವಾಗಲಿಲ್ಲ ಎಂದ ಅವರು, ಇಷ್ಟಾದರೂ ಕೂಡ ತೂಕದಲ್ಲಿ ಮೋಸ ನಿಂತಿಲ್ಲ. ಇದರ ಪರಿಣಾಮ ಕಬ್ಬು ಬೆಳೆಗಾರರಿಗೆ ಪ್ರತಿ ವರ್ಷ ನೂರಾರು ಕೋಟಿ ರೂಪಾಯಿಗಳಷ್ಟು ಹಾನಿಯಾಗುತ್ತಿದ್ದು, ತಕ್ಷಣ ಸರ್ಕಾರ ಸಕ್ಕರೆ ಇಲಾಖೆಯ ಮೂಲಕ ಕಾರ್ಖಾನೆ ಆವರಣದಲ್ಲಿ ತೂಕದ ಯಂತ್ರಗಳನ್ನು ಅಳವಡಿಸಿ ಸರ್ಕಾರವೇ ನಿರ್ವಹಿಸಬೇಕು. ಆಗ ಮಾತ್ರ ರೈತರಿಗಾಗುವ ಮೋಸ ತಡೆಯಲು ಸಾಧ್ಯ ಎಂದು ಹೇಳಿದರು.
ಈ ವೇಮೆಂಟ್ ಸಲುವಾಗಿ ಹೋರಾಟನ ಮಾಡ್ಕೊತ ಬಂದೀನಿ. ಅದು ಬರೇ ಮೌಖಿಕ ಅಲ್ಲ, ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು, ಇವತ್ತು ಅದು ತೋರಿಸ್ತೀನಿ. ನಾವು ಸ್ವತಃ ಪ್ರಯತ್ನ ಮಾಡ್ತಿದ್ವಿ. ಅದ್ರ ಜೊತೆಲಿನ ಎರಡು ಸಾವಿರದ ಮೂರಲ್ಲಿ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಮೂರಲ್ಲಿ ನಮ್ಮ ರೈತ ಸಂಘ ಆಫೀಸ್ನ ಹೋಗಿ ಅಲ್ಲಿ ಅವ್ರ ಜೋಡಿ ಡಿಸ್ಕಷನ್ ಮಾಡಿದ್ವಿ. ಆ ಕಡೆ ಆ ಕಡೆ ತೋರಿಸ್ತಿದ್ವಿ ಅವ್ರಿಗೆ. ಅದು ಅವರು ಭಾಳ ದೊಡ್ಡ ಪ್ರಯತ್ನ ಮಾಡಿದರು. ಅದಕ್ಕೆ ನಾವು ಕೂಡ ನಮ್ಮ ಕಡೆಯಿಂದ ಕೂಡ ಈ ರೀತಿ ಪ್ರಯತ್ನ ಮಾಡೋಣ ಅಂತೇಳಿ ನಾವು ಒಂದು ಮುಂದಿನ ದಿನಮಾನದಲ್ಲಿ ಒಂದು ಮೂರು ವೇ ಬ್ರಿಡ್ಜ್, ನಾಲ್ಕು ವೇ ಬ್ರಿಡ್ಜ್ ಒಂದು ಸ್ವತಃ ನಾವು ಕುಣಿಸಿದ್ವಿ. ಮೂವರು ಇದಕ್ಕೆ ಏನ್ರೆ ಸೊಲ್ಯೂಷನ್ ಕೊಡ್ತಾರೆ, ಪರಿಹಾರ ಕೊಡ್ತಾರೆ ನೋಡೋಣ ಅಂತೇಳಿ ನಾ ಹೈಕೋರ್ಟ್ ರಿಟ್ ಮಾಡೀನಿ. ನನ್ನ ಕಡೆ ಇಲ್ಲಿ ಅದು ಇದೈತಿ. ಹ್ಞೂ ಇದು ಇದು ಎರಡು ಸಾವಿರ ಒಂಬತ್ತರಲ್ಲಿ ನಾವೊಂದು ಲೆಟರ್ ಕೊಟ್ಟಿದ್ದೀವಿ. ಈ ಪೇಮೆಂಟ್ ಬಗ್ಗೆ ಲಕ್ಷ್ಯ ಕೊಡ್ರಿ, ನೀವು ಭಾಳ ಚಲೋ ಕೆಲಸ ಮಾಡ್ತಾ ಇದ್ದೀರಿ, ಅದರ ಪೇಮೆಂಟ್ ಬಗ್ಗೆ ಲಕ್ಷ್ಯ ಕೊಡ್ರಿ ಅಂತೇಳಿ ಇದು ಲೆಟರ್ ಕೊಟ್ಟಿದ್ವಿ. ಅದ ನಂತರ ಇದು ಶುಗರ್ ಮಿನಿಸ್ಟರ್ ಇಲ್ಲಿ ಮೀಟಿಂಗ್ ಮಾಡಿದ ನಂತರ ಅವರು ವೇಬ್ರಿಜ್ ಕುನ್ಸ್ಲಾಕ ಎಕ್ದಮ್ ಶಾಕ್ ಆಯಿತು. ನಾವು ವೇಮ್ ಹತ್ತು ಟನ್ ಅದು ಇದು ತಗೊಂಡು ಬಂದೀವಿ, ವೇಟ್ ನಾ ಮಾಡ್ಕೊತ ಬಂದೀವಿ. ಅದು ಬರೇ ಮೌಖಿಕ ಅಲ್ಲ, ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು, ಇವತ್ತು ಅದು ತೋರಿಸ್ತೀವಿ.
ಕಬ್ಬು ಬೆಳೆಗಾರರ ಸಂಘದ ಕಿರಿಯ ಮುಖಂಡ ದಾದಾ ಪಾಟೀಲ್ ಮಾತನಾಡಿ, ಕಬ್ಬಿನ ತೂಕದಲ್ಲಿ ಮೋಸವನ್ನು ತಡೆಯುವ ಸಂಬಂಧ ರಾಜ್ಯದಲ್ಲಿ ಹೋರಾಟ ಮಾಡಿದವರು ಯಾರಾದರೂ ಇದ್ದರೆ ಅವರು ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಮಾತ್ರ ಎಂದ ಅವರು, ಒಂದು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಹೋರಾಟ ಮಾಡಿರುವುದು ವಿಶೇಷ. ಇವರು ಸಕ್ಕರೆ ಕಾರ್ಖಾನೆಗಳನ್ನು ಕಟ್ಟಿ ರಾಜಕಾರಣಕ್ಕೆ ಬಂದಿದ್ದಾರೆ ಹೊರತು ರಾಜಕಾರಣಕ್ಕೆ ಬಂದು ಸಕ್ಕರೆ ಕಾರ್ಖಾನೆ ಕಟ್ಟಿದವರಲ್ಲ ಎಂದು ಸ್ಪಷ್ಟಪಡಿಸಿದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.